ಹಾಯ್, ನಮಸ್ತೆ. ಬನ್ನಿ ದಿಢೀರ್ ಪಾಯಸ ತಯಾರಿ ಮಾಡೋಣ. ಇವತ್ತು ಸ್ವಲ್ಪ ಹೆಸರುಬೇಳೆ ತೊಗೊಂಡು ಈ ರೀತಿ ಮೊದಲು ಹೆಸರುಬೇಳೆನ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಅಂದರೆ ಸ್ವಲ್ಪ ಮೆತ್ತಗೆ ಬೆಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಹೆಸರುಬೇಳೆ ಪಾಯಸ ಕೂಡ ತಂಪು ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೊನೆವರೆಗೂ ನೋಡಿ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ಸ್ವಲ್ಪ ಗಸಗಸೆ ಹುರ್ಕೊಳ್ಳಿ. ಗಸಗಸೆ ಮೇಯ್ನ್ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈ ರೀತಿ ಚೆನ್ನಾಗಿ ಹುರ್ಕೊಂಡು ಅದು ಸ್ವಲ್ಪ ತಣ್ಣಗಾಗಬೇಕು. ಹಾಗೆ ಸ್ವಲ್ಪ ಕಾಯಿ ತುರಿ ತೊಗೊಂಡು ನಾವು ಬೆಲ್ಲನ ಬಳಸ್ತಾ ಇದ್ದೀವಿ. ಹಾಗಾಗಿ ಫಸ್ಟು ಬೆಲ್ಲನ ಈ ರೀತಿಯಲ್ಲಿ ಕರಗಿಸ್ಕೊಬೇಕಾಗುತ್ತೆ. ಈ ರೀತಿ ಬೆಲ್ಲ ಕರಗಲಿ. ಹಾಗೆ ನಾವು ಒಂದು ಮಿಕ್ಸಿನಲ್ಲಿ ನಾವು ಜಾರಲ್ಲಿ ಕಾಯಿ ಮತ್ತು ಗಸಗಸೆ ಸ್ವಲ್ಪ ಏಲಕ್ಕಿನೂ ಕೂಡ ಬಳಸಬೇಕಾಗುತ್ತೆ. ಗಸಗಸೆ ಕಾಯಿ ಸ್ವಲ್ಪ ಏಲಕ್ಕಿ ನುಣ್ಣಗೆ ರುಬ್ಕೊಳ್ಳಿ, ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾವು ರೋಸ್ಟೆಡ್ ಶಾವಿಗೆ ತೊಗೊಂಡಿದ್ದೇನೆ. ಈ ರೀತಿ ಹುರಿದಿರೋಂಥ ಶಾವಿಗೆ 1/4 kg ತೊಗೊಂಡಿದ್ದೀನಿ. ಹೆಸರುಬೇಳೆ ಪೂರ್ತಿಯಾಗಿ ಚೆನ್ನಾಗಿ ಬೆಂದಮೇಲೆ ಈ ರೀತಿ ಶಾವಿಗೆನ ಸೇರಿಸಿ ಶಾವಿಗೆನೂ ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಬೇಗನೆ ಬೇಯುತ್ತೆ ಶಾವಿಗೆ. ಈ ರೀತಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ನಾವೀಗ ಅದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕೊಳ್ಳೋಣ. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ಹಾಲು ಬೇಕಿದ್ದರೆ ಬಳಸ್ಬೋದು, ಬಟ್ ಹಾಲು ಬಳಸಿದ್ರೆ ಎಲ್ಲರೂ ತಿನ್ನೋದಿಲ್ಲ, ಎಲ್ರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಹಾಲು ಬಳಸ್ತಾ ಇಲ್ಲ ಇವತ್ತು. ಈ ರೀತಿಯಲ್ಲಿ ಕಾಯಿ ಜೊತೆ ಗಸಗಸೆ ಏಲಕ್ಕಿ ರುಬ್ಕೊಂಡು ಅದೇ ನಾವು ಪಾಯಸಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಹಾಲು ಹಾಕಿರೋ ಆ ಥರನೇ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ರುಬ್ಬಿದ ಮಿಶ್ರಣ ಸೇರಿಸಿ ಒಂದು 5 ನಿಮಿಷ ಬೇಯಿಸ್ಕೊಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಪಾಯಸ ತುಂಬ ಚೆನ್ನಾಗಿ ಬಂದಿದೆ. ನಾವು ನಮ್ಮ ಅಣ್ಣಾರ ಮನೆಗೆ ಹೋಗಿದ್ವಿ. ಯಾರು ಪಾಯಸ ಮಾಡಿದ್ದು ಅಂತೇಳಿ ನಾನು ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಈ ರೀತಿಯಲ್ಲಿ ಬೆಲ್ಲ, ಕರಗಿಸಿದ ಬೆಲ್ಲವನ್ನು ಸೇರಿಸ್ಕೊಂಡು ನಿಮ್ಮ ಸಿಹಿಗೆ ತಕ್ಕಷ್ಟು ನೀವು ಸಕ್ಕರೆನೂ ಕೂಡ ಸ್ವಲ್ಪ ಬಳಸ್ಬೋದು. ಇಲ್ಲಿ ಸ್ವಲ್ಪ ಸಕ್ಕರೆನೂ ಕೂಡ ಬಳಸ್ತಾ ಇದ್ದೀವಿ. ಈ ರೀತಿಯಲ್ಲಿ ಕೊನೆಯಲ್ಲಿ ಸಕ್ಕರೆನ ನಾವು ಹಾಕ್ಕೊಂಡು ಪಾಯಸನ ಪ್ರಿಪೇರ್ ಮಾಡ್ಕೊಂಡ್ವಿ. ನೋಡಿ, ಪಾಯಸ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗೂ ಇದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ದಿಢೀರ್ ಪಾಯಸ ತಯಾರಿಯಾಗಿದೆ. ಈಗ ಸಡನ್ನಾಗಿ ಮನೆಗೆ ಯಾರಾದರೂ ಬಂದ ತಕ್ಷಣ ಏನಾದರೂ ನಾನ್ ವೆಜ್ ಮಾಡೋ ಅಂಥ ಟೈಮ್ ದಿನ ಆಗಿದ್ದರೆ ಮಾಡ್ಬೋದು. ಬಟ್ ಏನಾದರೂ ಸಡನ್ನಾಗಿ ಒಂಚೂರು ಸ್ವೀಟ್ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಬೋದು. ಕೊನೆಯಲ್ಲಿ ಹೀಗೆ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿಬಿಟ್ಟು ಅದು ಹೊಂಬಣ್ಣ ಬರಬೇಕು. ಈ ರೀತಿ ಗೋಲ್ಡನ್ ಕಲರ್ ಬಂದ ತಕ್ಷಣ ನಾವು ಪಾಯಸಕ್ಕೆ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೋಡಿ, ಸಿಹಿಯಾದ ರುಚಿಯಾದ ಪಾಯಸ ರೆಡಿ ಆಯಿತು.
ತುಂಬ ಚೆನ್ನಾಗಿ ಕೂಡ ಇತ್ತು ಪಾಯಸ, ತುಂಬ ಟೇಸ್ಟಿಯಾಗಿತ್ತು. ಈ ರೀತಿಯಲ್ಲಿ ಪಾಯಸ ಒಂದು ಪ್ರಿಪೇರ್ ಮಾಡ್ಕೊಳ್ಬೋದು. ಇದು ನನ್ನ ಅತ್ತಿಗೆ ಮಾಡಿದ ಪಾಯಸ, ತುಂಬ ರುಚಿಯಾಗಿ ಮಾಡ್ತಾರೆ ಅವರು. ಹಾಗಾಗಿ ನಾನು ಒಂದು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಇದು ನನ್ನ ಅಣ್ಣ ಮತ್ತು ಅತ್ತಿಗೆ ಅವ್ರ ಮನೆ. ನಾವು ಒಂದ್ಸರಿ ಹೋದಾಗ ನಾನು ಈ ರೀತಿ ಅತ್ತಿಗೆ ಪಾಯಸ ಮಾಡಿಕೊಟ್ರು, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿದೆ. ಇವ್ರು ನನ್ನ ಅತ್ತಿಗೆ ಮತ್ತು ಮಾವ, ನಮ್ಮ ದೊಡ್ಡಮ್ಮ ಹಾಗೆ ಅಕ್ಕ, ಭಾವ ಮತ್ತು ಅಣ್ಣ ಒಳಗಡೆ ಇದ್ದಾರೆ. ಆ್ಯಕ್ಚುಲಿ ಇದು ಮನೆ ಬಂದುಬಿಟ್ಟು ಬೆಳಗುಂಬದಲ್ಲಿ ತುಮಕೂರಲ್ಲಿದೆ. ನಮ್ಮ ಅಣ್ಣ ಬಂದು ರಿಸರ್ವ್ ಪೊಲೀಸು, ಹಾಗೆ ಅವರು ಆರ್ಮಿ ರಿಟೈರ್ಡ್ ಆಗಿದ್ದಾರೆ. ತುಂಬ ಚೆನ್ನಾಗಿದೆ ಮನೆ ಕೂಡ, ನನಗೆ ತುಂಬಾ ಇಷ್ಟ. ಹಾಗಾಗಿ ಬರ್ತಾ ಇರ್ತೀವಿ ಹಬ್ಬ ಹರಿದಿನ ಹಾಗೆ ಏನಾದ್ರು ಫಂಕ್ಷನ್ಸ್ ಇದ್ದಾಗ, ಹಾಗೆ ತುಮಕೂರು ಕಡೆ ಬಂದಾಗೆಲ್ಲ ಒಂದಿನ ಬಂದು ಇದ್ದು ನಾವು ಬರ್ತೀವಿ. ನಮಗೆ ತುಂಬಾ ಇಷ್ಟ ಈ ಮನೆ, ಹಾಗಾಗಿ ನಾನು ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತೇಳಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವರು ನಮ್ಮ ದೊಡ್ಡಪ್ಪ, ಒಂದು 3 ವರ್ಷ ಆಯ್ತು ಎಕ್ಸ್ಪೈರ್ ಆಗಿ. ಕೊರೋನಾದಲ್ಲಿ ನಾವು ಇವ್ರನ್ನ ಕಳ್ಕೊಂಡ್ವಿ. Okay friends, thank you.
ಮತ್ತೆ ಹೊಸ ರುಚಿಯಲ್ಲಿ ಭೇಟಿಯಾಗೋಣ.